ಅವರ ಮಗ, ಎರಡನೇ ಮಗ, ಕೊನೆ ಮಗ ಸೈಯದ್ ಸೈಫ್ ಅಲಿ ಶೇಖ್, ಸೈಯದ್ ಅಲಿ ಶೇಖ್ ಅಲ್ಲ, ಸೈಫ್ ಅಲಿ ಶೇಖ್, ಸೈಫ್ ಅಲಿ ಶೇಖ್. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಎಲ್ಲ ಧರ್ಮಗಳ ಗುರುಗಳೇ, ನೀವು ವಧುವರರಿಗೆ ಸಾಮೂಹಿಕ ವಿವಾಹದ ವಧುವರರು ಮತ್ತೆ ಶಿರಾಜ್ ಶೇಖ್ ಅವರ ಮಗ ಮತ್ತು ಸೊಸೆ, ಆ ವಧುವರರು ಅವರೆಲ್ಲರಿಗೂ ಈಗಾಗಲೇ ಆಶೀರ್ವಾದ ಮಾಡಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ಅವರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸಿ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಬಳ್ಳಾರಿ ಮತ್ತು ವಿಜಯನಗರ ಎರಡೂ ಜಿಲ್ಲೆಗಳ ಉಸ್ತುವಾರಿ ಸಚಿವರಾದಂಥ ಜಮೀರ್ ಅಹಮದ್ ಖಾನ್ ಅವರೇ, ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಲೋಕಸಭಾ ಸದಸ್ಯರಾದಂಥ ಶ್ರೀ ತುಕಾರಾಮ್ ಅವರೇ, ನನ್ನ ಹೆಸರು ಮಾಜಿ ಸಚಿವರಾದಂಥ ಪರಮೇಶ್ವರ್ ಅವರೇ, ಶಾಸಕರಾದಂಥ ಗವಿಯಪ್ಪನವರೇ, ಜಬ್ಬಾರ್ ಅವರೇ, ಲತಾ ಅವರೇ, ಶ್ರೀನಿವಾಸ್ ಅವರೇ, ಮಾಜಿ ಶಾಸಕರಾದಂಥ ಸ್ವಾಮಿ ಅವರೇ, ಹಸನ್ ಸಾಬ್ ದೋತಿಹಳ್ಳಿ ಅವರೇ, ಅವ್ರನ್ನ ನಾನು ಯಾವಾಗಲೂ ಹಳ್ಳಿ ಸಾಬ್ರು ಅಂತ ಕರೆಯೋದವರು, ದೋತಿಹಾಳ್ ಅವರೇ, ಇನ್ಯಾರಿದ್ದಾರೆ ಶಾಸಕರು? ಅಷ್ಟೇ ಅಲ್ಲ, ಮಾಧ್ಯಮದ ಸ್ನೇಹಿತರೇ, ಜೊತೆಗೆ ಹೊಸ ಜೀವನಕ್ಕೆ ಕಾಲಿಡ್ತಾ ಇರ್ತಕ್ಕಂಥ ನವ ದಂಪತಿಗಳಾದಂಥ ಎಲ್ಲ ವಧುವರರೇ, ಇಲ್ಲಿ ಸೇರಿರ್ತಕ್ಕಂಥ ಆತ್ಮೀಯ ಸೋದರ ಸೋದರಿಯರೇ, ಇತರ ಎಲ್ಲ ಸ್ನೇಹಿತರೆ, ಈಗಾಗಲೇ ಸಿರಾಜ್ ಶೇಖ್ ಅವರ ಮಗ ಸೈಫ್ ಅಲಿ ಶೇಖ್ ಮತ್ತು ಸೈಯದ್ ಐತಿಜಾ ಅರ್ಷಿಯಾ ಇವರ ಮದುವೆ ಕಾರ್ಯ ಮಂಡ್ಯದಲ್ಲಿ ಆಗಿದೆ. ಇವತ್ತು ಆರತಕ್ಷತೆ ಕಾರ್ಯಕ್ರಮ. ನನಗೆ ಈ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತೇಳಿ ಸಿರಾಜ್ ಶೇಖ್ ಅವರು ಮತ್ತು ಜಮೀರ್ ಅಹಮದ್ ಖಾನ್ ಅವರು ಒತ್ತಾಯವನ್ನು ಮಾಡಿದರು. ಈಗಾಗಲೇ ಜಮೀರ್ ಅಹಮದ್ ಖಾನ್ ಅವರು ಹೇಳಿದಂತೆ ಒಂದು ಆರತಕ್ಷತೆ ಕಾರ್ಯಕ್ರಮ, ಅವರ ಮದುವೆ ಆರತಕ್ಷತೆ ಕಾರ್ಯಕ್ರಮ. ಎರಡನೇದು ಸಾಮೂಹಿಕ ವಿವಾಹ. ಬಡವರಿಗೆ ಸುಮಾರು 23 ಜೋಡಿ. ನಾಗರಾಜ್ ಈಗ ಬಂದಿದ್ದಾರೆ, ಅವ್ರಿಗೂ ಸ್ವಾಗತ. ಶಾಸಕರಾದಂತ ನಾಗರಾಜ್ ಅವರು. ಅಲ್ಲಿ ಹೋಗಿ ಹೆಣ್ಣು ಗಂಡು ಕೈ ಕುಲ್ಕೊಂಡು ಬರಯ ಶಾಸಕರು ಅವರನ್ನು ಕೂಡ ನಿಮ್ಮೆಲ್ಲರ ಪರವಾಗಿ ಮತ್ತೆ ಸಿರಾಜ್ ಶೇಖ್ ಅವರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸಿರಾಜ್ ಶೇಖ್ ಅವರು ನನಗೆ ಒತ್ತಾಯ ಮಾಡೋದ್ರಿಂದ ಮತ್ತೆ ಅವರ ಮಗ ಸೊಸೆಯ ಜೊತೆಯಲ್ಲಿ ಸಾಮೂಹಿಕ ಮದುವೆ ಮಾಡ್ತಾ ಇದ್ದರಿಂದ ನಾನು ಈ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ನಾನು ಸಿರಾಜ್ ಶೇಖ್ ಮತ್ತು ಅವರ ಕುಟುಂಬ ವರ್ಗದವರಿಗೆ ಶುಭವನ್ನ ಕೋರ್ಲಿಕ್ಕೆ ಬಯಸ್ತಾ ಇದ್ದೇನೆ, ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತೆ ನೂತನವಾಗಿ ಮದುವೆಯಾಗಿರ್ತಕ್ಕಂಥ ಸೈಫ್ ಅಲಿ ಶೇಖ್, ಸೈಯದ್ ಖದೀಜಾ ಆಸಿಯಾ ಅವರ ದಾಂಪತ್ಯ ಜೀವನ ಸುಖಕರವಾಗಿರಲಿ ಅಂತೇಳಿ ನಾನು ಶುಭಾಶಯಗಳನ್ನು ಕೋರ್ಲಿಕ್ಕೆ ಬಯಸ್ತಾ ಇದ್ದೇನೆ. ಬೇಡ ಬೇಡ ಬೇಡ, ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಬೇಡ. ಸುಖಕರವಾಗಿರಲಿ ಅಂತ ಬಯಸ್ತೇನೆ. ಜೊತೆಗೆ ಸಾಮೂಹಿಕ ಮದುವೆನಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾ ಇರ್ತಕ್ಕಂಥ ಎಲ್ಲ ನಾನು ಶುಭಾಶಯಗಳನ್ನ ಕೋರ್ಲಿಕ್ಕೆ ಬಯಸ್ತಾ ಇದ್ದೇನೆ.
ಅವರೆಲ್ಲರ ಜೀವನ ಸುಖಕರವಾಗಿರಲಿ, ನಿಮ್ಮ ಜೀವನ ಬೇರೆಯವರಿಗೆ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಮ್ಮ ದೇಶದಲ್ಲಿ ಶ್ರೀಮಂತರು ಬಡವರಿದ್ದಾರೆ, ಶ್ರೀಮಂತರು ಬಡವರಿದ್ದಾರೆ. ಶ್ರೀಮಂತರು ಈಗ ಅದ್ದೂರಿಯಾಗಿ ಮದುವೆ ಮಾಡ್ತಾರೆ. ಮದುವೆ ಸಾಮಾಜಿಕವಾಗಿ ಅನಿವಾರ್ಯ, ಆಗ್ಲೇಬೇಕು. ಒಂದು ಗಂಡು ಹೆಣ್ಣು ಜೊತೆಯಲ್ಲಿ ಮದುವೆಗಳಲ್ಲಿ ಭಾಗವಹಿಸಿ ಮದುವೆ ಮಾಡತಕ್ಕಂಥದ್ದು. ಅದು ಸಿರಾಜ್ ಶೇಖ್ ಅವರು ಅವ್ರ ಮಕ್ಕಳ ಮದುವೆ, ಅವ್ರ ಮಗನ ಮದುವೆ ಮಾಡುವಾಗ ಜೊತೆಯಲ್ಲೇ 23 ಮದುವೆಗಳನ್ನ ಮಾಡಿದ್ದಾರೆ. ಎಲ್ಲರೂ ಬಡವರು, ಭಾರಿ ಕಷ್ಟ ಮದುವೆ ಮಾಡ್ಕೊಳ್ಳೋದು, ಭಾರಿ ಕಷ್ಟದ ಕೆಲಸ. ಬಹಳ ಜನ ನಮ್ಮಲ್ಲಿ ಅದಕ್ಕೆ ಒಂದು ಗಾದೆ ಇದೆ, ಮದುವೆ ಮಾಡಿ ನೋಡು ಮನೆ ಕಟ್ಟಿ ನೋಡು ಅಂತ ಒಂದು ಗಾದೆ ಇದೆ. ಮದುವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು ಅಂತ. ಬಹಳ ಜನ ದುಡ್ಡಿಟ್ಕೊಂಡಿರಲ್ಲ, ದುಡ್ಡಿಟ್ಕೊಂಡು ಮದುವೆ ಮಾಡಕ್ಕಾಗೋದಿಲ್ಲ ಬಡವರಿಗೆ. ಸಾಲ ಮಾಡಲೇಬೇಕಾಗ್ತದೆ. ಆ ಸಾಲ ಮಾಡೋದ್ರಿಂದ ಆ ಸಾಲಗಾರ ಆಗ್ಬಿಡ್ತಾರೆ ಅವರು, ಬಹಳ ಜನ ಸಾಲಗಾರ ಆಗ್ಬಿಡ್ತಾರೆ. ಆ ಸಾಲ ತೀರ್ಸಕ್ ಸಾಧ್ಯನೇ ಆಗೋದಿಲ್ಲ. ಅದಕ್ಕೋಸ್ಕರ ಇದ್ಬಂದಂತ ಆಸ್ತಿ, ಮನೆ, ಮಠ, ಒಡವೆಗಳು ಎಲ್ಲವೂ ಕೂಡ ಮಾರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಅದಕ್ಕೆ ನಾನು ಏನ್ ಹೇಳೋದು ಅಂತಂದ್ರೆ, ಎಲ್ಲ ಬಡವರು ಮದುವೆ ಆಗ್ಲೇಬೇಕು, ಆಗಿ ಮದುವೆ ಆಗ್ಬೇಡಿ ಅಂತ ನಾನು ಹೇಳಲ್ಲ, ಮದುವೆ ಆಗ್ಲೇಬೇಕು. ಆದರೆ ಸರಳವಾಗಿ ಮದುವೆ ಆಗ್ತಕ್ಕಂಥದನ್ನ ನೀವು ಮಾಡ್ಕೋಬೇಕು, ಸರಳ ಮದುವೆಗಳನ್ನ ಮಾಡ್ಕೋಬೇಕು. ಈಗ ನಮ್ಮಲ್ಲಿ ಇನ್ನೊಂದು ಗಾದೆ ಇದೆ, ಏನ್ ಗೊತ್ತಾ? ಪಕ್ಕದ ಮನೆಯವಳು ಓಲೆ ಹಾಕಂತಿದ್ದಾಳೆ ಅಂದ್ರೆ ನಾ ಕಿವಿ ಕಿತ್ಕೊಳಕ್ಕಾಗಲ್ವಲ್ಲ. ಓಲೆ ಹಾಕೊಳಕ್ಕಾದ್ರೆ ಓಲೆ ಹಾಕೋಬೇಕು, ಓಲೆ ಹಾಕೊಳಕ್ಕಾಗ್ಲಿಲ್ಲ ಅಂದ್ರೆ ಬರೀ ಕಾಲಲ್ಲಿ ಬರೀ ಕಿವಿನಲ್ಲಾದ್ರೂ ಇರ್ಬೇಕು. ಇಂಥ ಬೆಂಡನ್ನ ನಮ್ ಕಡೆ ಬೆಂಡ್ ಅಂತ ಬೆಂಡ್ ಹಾಕುತ್ತಾರೆ, ಬೆಣ್ಣಾದ್ರೂ ಹಾಕಬೇಕು. ಹಾಗಂತೇಳಿ ಕಿವಿ ಕಿತ್ಕೊಳಕ್ಕಾಗತ್ತಾ? ಕಿವಿ ಕಿತ್ಕೊಳಕ್ಕಾಗಲ್ಲ. ಅದಕ್ಕೋಸ್ಕರ ಕಿವಿ ಕಿತ್ಕೊಳ್ಳದಂತೆ ನಾವೆಲ್ಲ ಬದುಕ್ಬೇಕು.
ಬದಲಾವಣೆ ಆಗ್ಬೇಕಲ್ಲ. ಎಸ್, ಬಡವರಾಗಿದ್ದವ್ರು ಬಡವರಾಗೇ ಇರ್ಬೇಕಾ? ಬಡವರಾಗಿ ಹುಟ್ಟಿದವರು ಬಡವರಾಗೇ ಸಾಯ್ಬೇಕಾ? ಅವರು ಕೂಡ ಶ್ರೀಮಂತರಾಗ್ಲಿಕ್ಕೆ ಅವಕಾಶಗಳಿದ್ದಾವೆ. ಒಂದ್ ಜಾತಿನಲ್ಲಿ ಹುಟ್ಟಿದ್ರೆ ಆ ಜಾತಿನಲ್ಲಿ ಸಾಯ್ಬೇಕಾ? ಈಗ ಸ್ವಾಮೀಜಿಗಳೆಲ್ಲ ಇದ್ದಾರೆ, ಅವರು ಧರ್ಮ ಬೋಧನೆ ಮಾಡ್ತಾರೆ. ಆ ಬದುಕಿಗೆ ಹೇಗೆ ಮಾರ್ಗದರ್ಶನ, ಬದುಕಬೇಕಾದ್ರೆ ಏನ್ ಮಾಡ್ಬೇಕು ಅಂತಕ್ಕಂಥದ್ದು ಮಾರ್ಗದರ್ಶನ ಮಾಡ್ತಾರೆ. ಈಗ ನಾವು ಯಾವುದೋ ಆಕಸ್ಮಿಕವಾಗಿ ಜಾತಿ ವ್ಯವಸ್ಥೆ ಇರೋದ್ರಿಂದ ಯಾವುದೋ ಧರ್ಮದಲ್ಲಿ ಯಾವುದೋ ಜಾತಿನಲ್ಲಿ ಹುಟ್ಟುತ್ತೀವಿ. ಈಗ ಇವರು ಮುಸ್ಲಿಂ ಜಾತಿನಲ್ಲಿ ಹುಟ್ಟಿದ್ದಾರೆ, ಮುಸ್ಲಿಂ ಜಾತಿನಲ್ಲಿ ಹುಟ್ಟಿದ್ದಾರೆ, ನಾನು ಹಿಂದೂ ಜಾತಿನಲ್ಲಿ ಹುಟ್ಟಿದ್ದೀನಿ. ಹಾಗಂತೇಳಿ ನಾನು ಹಿಂದೂ ಆಗಿ ಸಾಯ್ಬೇಕು, ಮುಸ್ಲಿಂ ಆಗಿ ಸಾಯ್ಬೇಕು ಅಂತ ಏನಿಲ್ಲ, ಅಥವಾ ಮುಸಲ್ಮಾನಾಗೇ ಇರ್ಬೇಕು, ಜೀವನ ಮಾಡ್ಬೇಕು ಅಂತ ಏನಿಲ್ಲ, ಹಿಂದೂ ಆಗೇ ಜೀವನ ಮಾಡಬೇಕು ಅಂತ ಏನಿಲ್ಲ. ಸೆಕ್ಯುಲರಿಸಂ ನಾವು ಅದಕ್ಕೆ ನಮ್ಮ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಬಹಳ ಸ್ಪಷ್ಟವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿರ್ತಕ್ಕಂಥದ್ದು, ಸೆಕ್ಯುಲರ್ ಆಗಿರ್ಬೇಕು, ಈ ರಾಷ್ಟ್ರ ಸೆಕ್ಯುಲರ್ ಸ್ಟೇಟ್ ಆಗ್ಬೇಕು ಅಂತ ಹೇಳಿದ್ದಾರೆ. ಸೆಕ್ಯುಲರ್ ಸ್ಟೇಟ್ ಆಗ್ಬೇಕು ಅಂತ ಹೇಳಿದ್ದಾರೆ. ಜಾತಿ ಹೋಗ್ಬೇಕು. ಬಸವಣ್ಣ ಏನ್ ಹೇಳಿದ್ರು ಸ್ವಾಮೀಜಿ? ಜಾತಿ ಹೋಗ್ಬೇಕು. ಇವನಾರವ, ಇವನಾರವ, ಇವನಾರವ ಎಂದೆನಿಸದಿರಯ್ಯ, ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಎಂದೆನಿಸಯ್ಯ, ನಿನ್ನ ಮನೆಯ ಮಗನೆಂದೆನಿಸಿದೆ ಅಲ್ವಾ? ನಾವೆಲ್ಲ ಬಸವಣ್ಣವರನ್ನ ಗೌರವಿಸ್ತೀವಿ. ಬಸವಣ್ಣವರು ಹೇಳಿದಂತ ವಿಚಾರಗಳನ್ನ ಪಾಲನೆ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಅವ್ರು ಪಾಲನೆ ಮಾಡೋದು ಅಂತಂದ್ರೆ ನಾವು ಎಲ್ಲ ಜಾತಿಯನ್ನ ಬಿಡಬೇಕು, ಎಲ್ಲರೂ ಕೂಡ ಜಾತಿ ಬಿಡ್ಬೇಕು. ಜಾತಿ ಬಿಡದೆ ಹೋದ್ರೆ ಹೆಂಗೆ ಜಾತಿ ಹೋಗ್ತದೆ? ಜಾತಿ ಬಿಡ್ಬೇಕಲ್ಲಪ್ಪ. ಜಾತಿ ಬಿಡದೇನೆ ಹೆಂಗೆ ಹೋಗ್? ಅದಕ್ಕೆ ಬಸವಣ್ಣವರು ಬಹಳ ಸುಲಭವಾಗಿ ಜನರಿಗೆ ಅರ್ಥ ಆಗ್ತಕ್ಕಂಥ ಭಾಷೆನಲ್ಲಿ, ಜನರ ಭಾಷೆನಲ್ಲಿ ಧರ್ಮವನ್ನ ಬೋಧನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಜನರಿಗೆ ಧಾರ್ಮಿಕ ವಿಚಾರಗಳನ್ನ ತಿಳಿಸ್ತಕ್ಕಂಥ ಪ್ರಯತ್ನವನ್ನ ಮಾಡಿದ್ದಾರೆ. ಜನರಿಗೆ ಸಾಮಾಜಿಕ ವಿಚಾರಗಳನ್ನ ತಿಳಿಸ್ತಕ್ಕಂಥ ಪ್ರಯತ್ನವನ್ನ ಮಾಡಿದ್ದಾರೆ. ಅದಕ್ಕೆ ನಮ್ಮ ಸರ್ಕಾರ ಬಸವಣ್ಣ ಸಾಂಸ್ಕೃತಿಕ ನಾಯಕ ಅಂತ ಮಾಡಿರ್ತಕ್ಕಂಥದ್ದು. ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ. ಯಾರು ಮದುವೆ ಆಗಿದ್ದಾರೆ? ಅವನ ಹೆಸರೇನು? ಏನಪ್ಪಾ ನಿನ್ನ ಹೆಸರೇನೆಯ?
ಯಾಸ್ಮಿನ್. ಯಾಸ್ಮಿನ್, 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 ಯಾಸ್ಮಿನ್.
ಇಬ್ರಾಹಿಂ ಮಸ್ತಾನ್, ಯಾಸ್ಮಿನ್.
ಯಾಸ್ಮೀನ್ ಹುಡುಗಿ ಹೆಸರು. ನಿಜಕ್ಕೂ ನಿಮಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕಂದ್ರೆ ಹೆಚ್ಚು ಹೆಚ್ಚು ಈ ತರದವಾಗಬೇಕು. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ತೀನಿ, ಅಂತರ್ಜಾತಿ ಮದುವೆಗಳು ಮಾಡಲಿಕ್ಕೆ ಹೆಚ್ಚು ಹೆಚ್ಚು ಮುಂದೆ ಬರ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅಂತರ್ಜಾತಿ ನಾನು ಕೂಡ ನಮ್ಮ ಜಾತಿಯಲ್ಲಿ ಮದುವೆ ಆಗ್ಬಿಟ್ಟಿದ್ದೀನಿ ಅಂತಕ್ಕಂಥದ್ದು ಮಾಡಿ ಮಾಡ್ತಾ ಇದ್ರು ಬಹಳ ಸಂತೋಷ, ಮಾಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ ಮನವಿ. ಬಹಳ ಸಂತೋಷ ಮಾಡ್ತಾ ಇದ್ರು. ಯಾಕೆಂತಂದ್ರೆ ನಾವೆಲ್ಲ ಸಮಾಜದಿಂದಲೇ ಇವತ್ತು ಶ್ರೀಮಂತರಾಗಿರ್ತಕ್ಕಂಥದ್ದು, ಸಮಾಜದಿಂದಲೇ ವಿದ್ಯಾವಂತರಾಗಿರ್ತಕ್ಕಂಥದ್ದು, ಸಮಾಜದಿಂದಲೇ MLAಗಳಾಗಿರ್ತಕ್ಕಂಥದ್ದು, ಸಮಾಜದಿಂದಲೇ ಮಿನಿಸ್ಟ್ರು, ಚೀಫ್ ಮಿನಿಸ್ಟ್ರು ಎಲ್ಲ ಆಗಿರ್ತಕ್ಕಂಥದ್ದು. ಸಮಾಜದ ಋಣ ಇದೆಯಲ್ಲ ನಮ್ಮ ಮೇಲೆ, ಮತ್ತೆ ಋಣ ತೀರಿಸ್ತಕ್ಕಂಥ ಕೆಲಸ ಮಾಡ್ಬೇಕಲ್ಲ. ಸಮಾಜಕ್ಕೆ ನಾವು ಋಣ, ಅವರು ಸಮಾಜದ ಋಣ ತೀರಿಸ್ತಕ್ಕಂಥ ಕೆಲಸ ಮಾಡ್ಬೇಕಲ್ಲ. ಆ ಋಣ ತೀರಿಸ್ತಕ್ಕಂಥ ಕೆಲಸವನ್ನ ಪ್ರತಿಯೊಬ್ಬರು ಕೂಡ ಮಾಡಬೇಕು, ಶ್ರೀಮಂತರು ಮಾಡಬೇಕು, ಬೇರೆಯವರು ಕೂಡ ಮಾಡಬೇಕು. ಈಗ ನಾನು ಲಾಯರ್ ಆಗ್ಬೇಕಾದ್ರೆ ಬರೀ ನಮ್ಮ ಅಪ್ಪನ ಖರ್ಚು ಮಾಡೋ ದುಡ್ಡಿದೆ ಲಾಯರ್ ಆಗಕ್ಕಾಗ್ತದ? ಸಮಾಜದ ಅವರು ಸಮಾಜದ ದುಡ್ಡು ಇದ್ದದ್ರಿಂದ ನಾವು ಲಾಯರ್ ಆಗ್ಲಿಕ್ಕೆ ಸಾಧ್ಯ. ಬಾಬಾ ಸಾಹೇಬ ಕೊಟ್ಟಿರ್ತಕ್ಕಂಥ, ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಇಲ್ಲದೆ ಹೋಗಿದ್ರೆ ನಾವ್ ಯಾರು ಕೂಡ ಮಂತ್ರಿನೂ ಆಯ್ತಿರ್ಲಿಲ್ಲ, MLAನೂ ಆಯ್ತಿರ್ಲಿಲ್ಲ, ಮುಖ್ಯಮಂತ್ರಿನೂ ಆಗ್ಲಿಕ್ಕೆ ಸಾಧ್ಯ. ಸಮಾನ ಅವಕಾಶಗಳು ಕೊಟ್ಟಿದ್ದಾರೆ.